ಕಾಂಗ್ರೆಸ್ನಲ್ಲಿ ನಾಯಕರ ಬದಲಾವಣೆ ನನಗೆ ಗೊತ್ತಿಲ್ಲ. ಬೆಂಗಳೂರಿನಲ್ಲಿ ಶಾಸಕ ಎಸ್ ಟಿ ಸೋಮಶೇಖರ್ ಹೇಳಿಕೆಯನ್ನ ನೀಡಿದ್ದಾರೆ. ಯಶವಂತಪುರ ಕ್ಷೇತ್ರದ ಬಗ್ಗೆ ಮಾತ್ರ ನನ್ನ ಆಲೋಚನೆ ಇದೆ. ಡಿಸಿಎಂ ದೈವ ಭಕ್ತರು ಹಣೆ ಬರಹದಲ್ಲಿ ಬರೆದ ಹಾಗಾಗುತ್ತೆ. ಸಿಎಂ ಆಗ್ಬೇಕು ಅಂತಿದ್ರೆ ಯಾರು ಕೂಡ ತಪ್ಪಿಸಲು ಆಗಲ್ಲ. ದೈವ ಭಕ್ತರು ಎಲ್ಲಾ ದೇವರಿಗೂ ಕೂಡ ಭಕ್ತಿಯಿಂದ ಕೈ ಮುಗಿತಾರೆ. ಬೆಂಗಳೂರಿನಲ್ಲಿ ಶಾಸಕ ಎಸ್ ಟಿ ಸೋಮಶೇಖರ್ ಹೇಳಿಕೆಯನ್ನ ನೀಡಿರುವಂತದ್ದು.
ನಾನು ಇವತ್ತೆಲ್ಲ ಅವತ್ತು ಹೇಳ್ತಾ ಇದ್ದೇನೆ, ಉಪಮುಖ್ಯಮಂತ್ರಿಗಳು ದೈವಭಕ್ತರು, ಅವ್ರ ಹಣೆಯಲ್ಲಿ ಮುಖ್ಯಮಂತ್ರಿ ಆಗ್ಬೇಕು ಅಂತಕ್ಕಂಥದ್ದು ಏನಾದ್ರು ಬರೆದಿದ್ರೆ ಯಾರು ಕೂಡ ತಪ್ಸಕ್ಕಾಗೋದಿಲ್ಲ. ಇವತ್ತೆಲ್ಲ ಅವತ್ತಿಂದ ಹೇಳ್ತಾನೆ ಇದ್ದೀನಿ ನಾನು.
ಈ ಟೈಮ್ ಬಂದಿದೆಯಾ ಸರ್? ಅದು ಸಮಯ ಬಂದಿದೆಯಾ ಅಂತ?
ಅಲ್ಲ, ದೈವ ಭಕ್ತರು ಎಲ್ಲ ದೇವರುಗಳು ಕೈ ಮುಗಿತಾರೆ, ಭಕ್ತಿಯಿಂದ ಮುಗಿತಾರೆ, ಪೂಜೆ ಮಾಡ್ತಾರೆ, ಎಲ್ಲ ಮಾಡ್ತಾರೆ, ಆಯ್ತಾ? ಅವ್ರ ಹಣೆಯಲ್ಲಿ ಬರೆದಿದ್ರೆ ಯಾರಾದ್ರೂ ತಪ್ಸಕ್ಕಾಗುತ್ತದ? ಯಾರು ತಪ್ಸಕ್ಕಾಗೋದಿಲ್ಲ. ಅದರಿಂದ ಅವ್ರ ಹಣೆಯಲ್ಲಿ ಏನ್ ಬರ್ದಿ.